ಬಿಗಿ ಮಾಡಬೇಕು ಸರ್, ನೀವೇ ಬಿಗಿ ಮಾಡ್ಬೇಕು.
ಕಾನೂನು
ನೀವಿದ್ದಾಗಲೇ ಬಿಗಿ ಆಗೋದು ಸರ್.
ಈಗ ಬಿಡಿಎ ಮಾದರಿಯಲ್ಲಿ ಮುಡಾನು ಮಾಡಬಹುದು ಅಂತ ಸರ್.
ಬಿಗಿ ಆಗಲ್ಲ ಸರ್, ಬಿಗಿ ಆಗಲ್ಲ.
ಬಿಡಿಎ ಮಾದರಿಯಲ್ಲಿ ಮಾಡಬೇಕು
ಅದಕ್ಕೆ
ಇಡೀ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಮಶೇಖರ್ ಹೇಳ್ತಾರೆ, ಇಲ್ಲ ಮೀಟಿಂಗ್ಗಳಲ್ಲಿ ಚರ್ಚೆ ಆಗದೇನೆ ಫೈಲ್ಗಳು ಹೋಗ್ತಿತ್ತು ಅನ್ನೋದು ಒಂದ್ ಕಡೆಗಾದ್ರೆ, ಈಗ ಹೇಳುವಂತದ್ದು ಸಾಕಷ್ಟು ವರ್ಷಗಳಿಂದ ಇಲ್ಲಿ ಭ್ರಷ್ಟಾಚಾರ ಆಗಿದೆ, ಇದನ್ನ ಬಹುಕೋಟಿ ಭ್ರಷ್ಟಾಚಾರ, ಇದನ್ನ ಸಿಬಿಐ ಕೊಡಿ ಅನ್ನೋದು ಅವ್ರ ಒತ್ತಾಯ.
ಸರ್. ಆಕಾಂಕ್ಷಿಗಳಿಗೆ ಶಾಸಕರದೇ ಫೈಲ್ಗಳು ಇರ್ತಾ ಇತ್ತು ಅಂತ.
ಜೊತೆಗೆ ಸೋಮಶೇಖರ್ ಅಲ್ಲಿ ಇದ್ದವ್ರು ಅವರೇ ಹೇಳ್ತಾರೆ, BJP ಅವ್ರ ಒತ್ತಾಯ ಇರೋದು, ಬಿಜೆಪಿ
ಯಾರು ಯಾರಯ್ಯ CBI?
ಸೋಮಶೇಖರ್ ಹಿಂದಿನ ಉಸ್ತುವಾರಿ ಸಚಿವರು ಸರ್.
ಅವ್ರ ಒತ್ತಾಯ.
CBIಗೆ ನಮ್ಮ ಪೊಲೀಸ್ನವರು ತನಿಖೆ ಮಾಡೋಕ್ಕಾಗಲ್ವಾ? ನಮ್ಮ ಪೊಲೀಸ್ನವ್ರು ಇರೋದು ಯಾಕಪ್ಪ ಹೇಳು ನೀನು.
ನಿಷ್ಪಕ್ಷಪಾತವಾಗಿ ಆಗ್ಲೇ ಅಂತ ಸರ್.
ನಾನು ಅನೇಕ CBI ಕೊಟ್ಟಿದ್ದೀವಿ. CBIನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ. ಅವ್ರು ಯಾವ್ದಾದ್ರು ಕೊಟ್ಟಿದ್ರ? ಯಾವುದು ಕೇಸ್ ನೋಡಿ ಹೇಳು, BJP ಅವ್ರು ಕೊಟ್ಟಿದ್ದು ಸರ್ಕಾರದಲ್ಲಿದ್ದಾಗ ಇಂಥದ್ದು BJP CBI ಕೊಟ್ಟಿದ್ದೀವಿ ಅಂತ ಹೇಳು, ತೋರಿಸು.
ಈ ಸೋಮಶೇಖರ್
ಅಲ್ಲ, ಸೋಮಶೇಖರ ಇದು ಬಿಟ್ಬಿಟ್ಟು ಅದೇ ಹೇಳ್ತಾ ಇದೆಯಲ್ಲ ನೀನು.
ಸರ್, ಗೃಹಲಕ್ಷ್ಮಿ
ಅವ್ರ ಅಧಿಕಾರದಲ್ಲಿದ್ದಾಗ CBI ಕೊಟ್ಟಿರ್ತಕ್ಕಂಥ ಒಂದು ನಮ್ಮ ಪೊಲೀಸ್ನವ್ರಿಗೆ ತನಿಖೆ ಮಾಡೋಕ್ಕಾಗಲ್ವ ಅವ್ರ ಕೈಲಿ? ಹಾಂ, ಈಗ ಸೂದ್ ಇದ್ದಾರೆ ಡೈರೆಕ್ಟರ್ ಆಫ್ CBI, ಅವ್ರು ಎಲ್ಲಿದೆ, ಎಲ್ಲಿ ಪೊಲೀಸ್ನವರು ಅವರು?
ಕರ್ನಾಟಕ.
ಹಾಂ, ಕರ್ನಾಟಕದಲ್ಲಿ DG ಆಗಿದ್ದವರಲ್ವ, ಅವರೇ ಡೈರೆಕ್ಟರ್ ಆಫ್ CBI. ಯಾಕಂದ್ರೆ ನಮ್ಮ ಪೊಲೀಸ್ನವ್ರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ. ಅದರಿಂದ ನಾವು ಅನೇಕ ನಮ್ಮ ಸರ್ಕಾರಗಳಲ್ಲಿ ಇವರು BJPಯವರು ಏನಂತೀರು ಗೊತ್ತಾ CBIಗೆ? ಹಾಂ, ಗೊತ್ತಾ ನಿನಗೆ? ಚೋರ್ ಬಚಾವ್ ಸಂಸ್ಥೆ ಆ ಥರ ಹೇಳ್ತಿದ್ದವರು. ಈಗ CBI ಕೊಡಿ, CBI ಕೊಡಿ, CBI ಕೊಡಿ, ನೀನು ಅದನ್ನ ಅವ್ರು ಹೇಳೋದು CBI ಕೊಡಿ. ಯಾಕೆ? ಅವರು ಪೊಲೀಸ್ ಕೂಡ ಕೇಪಬಲ್ ತನಿಖೆ ಮಾಡಲಿಕ್ಕೆ.
ಲೋಕಸಭಾ ಚುನಾವಣೆ ನಂತರ ಎಲ್ಲ ಡಿಪಾರ್ಟ್ಮೆಂಟ್ ಕರೆದು ರಿವ್ಯೂ ಮಾಡ್ತಾ ಇದ್ದೀರಾ, ಎಲ್ಲ ಕೇಂದ್ರಗಳಿಗೂ ಹೋಗಿ ಆ ರೀತಿ ಮಾಡುವಂಥದ್ದು ಏನಾದ್ರು ಪ್ಲಾನ್?
ನಾನು ಎಲ್ಲ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗಳಿಗೆ ಹೇಳಿದ್ದೀನಿ, ಜಿಲ್ಲಾ ಮಟ್ಟದ ರಿವ್ಯೂ ಮೀಟಿಂಗ್ ಮಾಡಬೇಕು ಮತ್ತು ಜನಸ್ಪಂದನ.